ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Ammu Crazy Thoughts YouTube channel. ನಾನು ಈ ದಿನ ಬಾರ್ಡರ್ ಇರುವಂತಹ ಬ್ಲೌಸ್ ಪೀಸನ್ನು ಬಳಸ್ಕೊಂಡು ವರಮಹಾಲಕ್ಷ್ಮೀ ದೇವಿಯ ಕಲಶಾಲಂಕಾರ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಬನ್ನಿ, ಒಂದು ಬ್ಲೌಸ್ ಪೀಸನ್ನು ಬಳಸಿ ದೇವಿಯನ್ನ ಯಾವ ರೀತಿ ಅಲಂಕಾರ ಮಾಡ್ಕೊಳ್ಬೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ರೆಡ್ ಕಲರ್ ಇರುವಂತಹ ಬ್ಲೌಸ್ ಅನ್ನ ತಗೊಂಡಿದ್ದೇನೆ. ನೋಡ್ಬೋದು, ಬಾರ್ಡರ್ ಇರುವಂತಹ ಬ್ಲೌಸ್ ಪೀಸನ್ನು ತಗೊಂಡಿದ್ದೇನೆ. ಈ ಬ್ಲೌಸ್ ಪೀಸ್ನಲ್ಲಿ ದೇವಿಯ ಅಲಂಕಾರ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತೇನೆ. ಬ್ಲೌಸನ್ನು ಈ ರೀತಿ ಅಗಲವಾಗಿ ಹಾಕಿಕೊಂಡು ಇದನ್ನ ನೋಡ್ಬೋದು, ಸಣ್ಣ ಸಣ್ಣ ನೆರಿಗೆಗಳಾಗಿ ಹಾಕ್ಕೊಳ್ಬೇಕಾಗುತ್ತೆ. ಜಾಸ್ತಿ ದೊಡ್ಡ ನೆರಿಗೆ ಮಾಡ್ಕೊಳ್ದೆ ಸ್ವಲ್ಪ ಸಣ್ಣ ಸಣ್ಣ ನೆರಿಗೆನೆ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನೀಟಾಗಿ ನೆರಿಗೆನ ಜೋಡಿಸ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನೆರಿಗೆ ಎಲ್ಲವನ್ನ ಮಾಡ್ಕೊಂಡ ನಂತರ ನೀಟಾಗಿ ಇವನ್ನ ಜೋಡಿಸ್ಕೊಳ್ಬೇಕಾಗುತ್ತೆ ನೆರಿಗೆನ. ಈ ಬ್ಲೌಸ್ ಪೀಸಿಗೆ ಬಾರ್ಡರ್ ಇರೋದ್ರಿಂದ ನೆರಿಗೆ ಎಲ್ಲವನ್ನ ನೀಟಾಗಿ ಜೋಡಿಸ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನೆರಿಗೆ ಎಲ್ಲವನ್ನ ಜೋಡಿಸಿದ ನಂತರ ಇಲ್ಲಿ ನಾನೊಂದು ಬಟ್ಟೆ ಪಿನ್ನನ್ನ ಹಾಕಿಕೊಳ್ತಾ ಇದ್ದೇನೆ. ಬಟ್ಟೆ ಪಿನ್ ಅಥವಾ ಬಟ್ಟೆ ಕ್ಲಿಪ್ಪು ಬರುತ್ತಲ್ಲ, ಅದನ್ನಾದ್ರೂ ಇಲ್ಲಿ ಲಾಕ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಒಂದು ಪಿನ್ನನ್ನ ಇದಕ್ಕೆ ಹಾಕಿಕೊಳ್ತೇನೆ. ಮಧ್ಯದಲ್ಲೂ ಸಹ ಈ ನೆರಿಗೆ ಎಲ್ಲವನ್ನ ನೀಟಾಗಿ ಜೋಡಿಸ್ಕೊಳ್ಬೇಕಾಗುತ್ತೆ. ಮಧ್ಯದಲ್ಲೂ ನೀಟಾಗಿ ನೆರಿಗೆನ ಜೋಡಿಸಿ ಬಟ್ಟೆ ಕ್ಲಿಪ್ಪಿಂದ ನಾನಿಲ್ಲಿ ಲಾಕ್ ಮಾಡ್ಕೊಳ್ತೇನೆ. ಬಟ್ಟೆ ಒಣಗಾಕ್ಲಿಕ್ಕೆ ಬಳಸುವಂತಹ ಬಟ್ಟೆ ಕ್ಲಿಪ್ಪಿಂದ ಇಲ್ಲಿ ಲಾಕ್ ಮಾಡ್ಕೊಳ್ತೇನೆ. ನಂತರ ಇನ್ನೊಂದು ಕಡೆ ನೆರಿಗೆನೂ ಸಹ ಈ ರೀತಿ ನೀಟಾಗಿ ಜೋಡಿಸ್ಕೊಳ್ಬೇಕಾಗುತ್ತೆ. ನಂತರ ಇಲ್ಲೂ ಒಂದು ಬಟ್ಟೆ ಪಿನ್ನನ್ನ ಹಾಕಿಕೊಳ್ತಾ ಇದ್ದೇನೆ. ನೋಡ್ಬೋದು, ಈ ರೀತಿಯಾಗಿ ಜೋಡಿಸಿದ್ದಾಯ್ತು. ನಂತರ ಈ ರೀತಿ ಮಣೆ ಮೇಲೆ ಬಟ್ಟೆನ ಹಾಕಿ ಇದಕ್ಕೆ ಒಂದು ಬಾಕ್ಸ್ ತುಂಬ ಒಂದು ಮುಕ್ಕಾಲು ಭಾಗದಷ್ಟು ಅಕ್ಕಿನ ತುಂಬಿಸಿ ಇಟ್ಕೊಂಡಿದ್ದೇನೆ. ನಂತರ ಆ ಬಾಕ್ಸ್ ಮೇಲೆ ಈ ರೀತಿ ಕಲಶದ ಚೊಂಬನ್ನ ಇಟ್ಟಿದ್ದೇನೆ. ಈ ಕಲಶದ ಚೊಂಬಿಗೂ ಸಹ ನಾನಿಲ್ಲಿ ಅಕ್ಕಿನ ತುಂಬಿಸಿ ಬಳಸ್ತಾ ಇದ್ದೇನೆ. ನಾನಿಲ್ಲಿ ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಅಕ್ಕಿನ ಬಳಸಿ ತೋರಿಸ್ಕೊಡ್ತಾ ಇದ್ದೇನೆ ಅಷ್ಟೇನೆ. ನಂತರ ಕಲಶದ ಚೊಂಬಿನ ಸುತ್ತ ಈ ರೀತಿ ಬ್ಲೌಸ್ ಪೀಸನ್ನ ಹಾಕಿಕೊಳ್ಬೇಕಾಗುತ್ತೆ. ದೊಡ್ಡ ಬಾರ್ಡರ್ ಇರುವಂತಹ ಕೆಳಭಾಗ ಈ ರೀತಿ ಕೆಳಗೆ ಬರಬೇಕಾಗುತ್ತೆ. ಚಿಕ್ಕ ಬಾರ್ಡರ್ ಇರುವಂತಹ ಮೇಲ್ಭಾಗ ಈ ರೀತಿ ಮೇಲಕ್ಕೆ ಇರಬೇಕಾಗುತ್ತೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಇದೇ ರೀತಿಯಾಗಿ ನಾವು ಬಾರ್ಡರ್ ಅನ್ನ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಜೋಡಿಸಿದ ನಂತರ ಕಲಶದ ಚೊಂಬಿಗೆ ಬ್ಲೌಸ್ ಪೀಸ್ ಅನ್ನ ಸುತ್ತಿ ಅದಕ್ಕೆ ಒಂದು ಪಿನ್ ಅನ್ನ ಲಾಕ್ ಮಾಡ್ಕೊಂಡಿದ್ದೇನೆ. ಮಿಕ್ಕಂತಹ ಬ್ಲೌಸ್ ಪೀಸ್ ಅನ್ನ ಹಿಂದಕ್ಕೆ ಎಳೆದು ಒಂದು ಬಟ್ಟೆ ಕ್ಲಿಪ್ ಅನ್ನ ಈ ರೀತಿ ಟೈಟ್ ಆಗಿ ಎಳೆದು ಲಾಕ್ ಮಾಡ್ಕೊಂಡಿದ್ದೇನೆ. ನಂತರ ನೆರಿಗೆ ಎಲ್ಲವನ್ನ ಈ ರೀತಿಯಾಗಿ ನೀಟಾಗಿ ಜೋಡಿಸ್ಕೊಳ್ಬೇಕಾಗುತ್ತೆ.
ನೋಡ್ಬೋದು, ದೊಡ್ಡ ಬಾರ್ಡರ್ ಕೆಳಗೆ ಬರಬೇಕು, ಚಿಕ್ಕ ಬಾರ್ಡರ್ ಈ ರೀತಿ ಮೇಲ್ ಬರಬೇಕಾಗುತ್ತೆ. ನಂತರ ದೇವಿಗೆ ಇಟ್ಟಂತಹ ಒಡವೆನ ನಾನಿಲ್ಲಿ ಅಲಂಕಾರ ಮಾಡ್ಕೊಳ್ತಾ ಇದ್ದೇನೆ. ಒಡವೆನ ಇಟ್ಟ ನಂತರ ಮುಖವಾಡವನ್ನ ಇಡಬೇಕಾಗುತ್ತೆ. ಮುಖವಾಡ ಇದ್ದಲ್ಲಿ ಮುಖವಾಡನ ಇಡ್ಬೋದು, ಅಥವಾ ಒಂದು ತೆಂಗಿನಕಾಯಿನ ನಾವು ಕಲಶಕ್ಕೆ ಇಡಬೇಕಾಗುತ್ತೆ. ನಂತರ ವಿಧ ವಿಧವಾದಂತಹ ಹೂವಿನಿಂದ ಅಲಂಕರಿಸಬೇಕಾಗುತ್ತೆ. ಸದ್ಯಕ್ಕೆ ಹೂವು ಇಲ್ಲದೆ ಇರೋ ಕಾರಣ ನಾನಿಲ್ಲಿ ಪ್ಲಾಸ್ಟಿಕ್ ಹೂವಿನಿಂದ ಈ ರೀತಿ ತೋರಿಸ್ಕೊಡ್ತಾ ಇದ್ದೇನೆ. ನೋಡ್ಬೋದು, ವರಮಹಾಲಕ್ಷ್ಮಿ ದೇವಿಯು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ. ನೋಡಿದ್ರಲ್ಲ, ಒಂದು ಬ್ಲೌಸ್ ಪೀಸನ್ನ ಬಳಸಿ ಸಿಂಪಲ್ ಆಗಿ ದೇವಿಯ ಅಲಂಕಾರ ಯಾವ ರೀತಿ ಮಾಡ್ಕೊಳ್ಬೋದು ಅಂತ. ನಮ್ಮ ಚಾನೆಲ್ನಲ್ಲಿ ಇನ್ನೂ ಹಲವು ರೀತಿಯಲ್ಲಿ ವರಮಹಾಲಕ್ಷ್ಮಿ ದೇವಿಯ ಅಲಂಕಾರದ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೇನೆ, ಒಮ್ಮೆ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.